ಹುಲಜಂತಿ ಮಾಳಿಂಗರಾಯ ಜಾತ್ರೆಯಲ್ಲಿ ಬರಗಾಲ ಸಿದ್ದನ ಮತ್ತೊಂದು ಮುಖವಾಡ.
ಆ ನಾಡಕ್ ಹೋಗಿದ್ದಾನ. ಇಂತ ಅಂತ ಸತ್ಪುರುಷ ಬರಗಾಲ ಸಿದ್ದಿದ್ದ.
ಹಾ, ಈ ಕ್ಷೇತ್ರ ಈ ಕ್ಷೇತ್ರದ ಭಕ್ತಾದಿಗಳು ಮಹಾರಾಷ್ಟ್ರ ಮತ್ತು ಕರ್ನಾಟಕದಿಂದ ಮತ್ತು ಆಂಧ್ರ ಪ್ರದೇಶದಿಂದನೂ ಬಹಳ ಜನ ಬರ್ತಾರ. ಅವ್ರಿಗೆಲ್ಲಾ ಒಳ್ಳೇದೇ ಆಗಿದೆ. ಆ ಇಲ್ಲಿ ಈ ದೇವ್ರಿಗೆ ನಡ್ಕೊಳೋದ್ರಿಂತ್ರ, ಮಾಳಿಂಗರಾಯ ನಡ್ಕೊಳೋದ್ರಿಂತ್ರ ಎಲ್ಲಾರ್ದು ಜೀವನ ಸುಖವಾಗಿ.
ಜನರು ತಮ್ಮ ತಮ್ಮ ಅಭಿಪ್ರಾಯಗಳನ್ನು ತಿಳಿಸ್ತಾ ಇರ್ತಾರೆ. ಆದ್ರೆ ನಿಜವಾಗಿ ಏನಾಗಿದೆ ಏನಾಗಿಲ್ಲ ಅನ್ನೋದು ತಿಳಿದುಕೊಳ್ಳುವ ಕುತೂಹಲದಿಂದ ನಾವು ಅಲ್ಲೇ ಇದ್ದ ಒಬ್ಬ ಭಕ್ತರಿಗೆ ಬರಗಾಲ ಸಿದ್ಧನ ಬಗ್ಗೆ ಮಾಹಿತಿ ಕೇಳಿದಾಗ ಅಚ್ಚರಿಯ ವಿಷಯಗಳು ಹೊರಬಂದವು. ನೀವು ಕೇಳಿ, ಮಾಳಿಂಗರಾಯ ಹುಲಿ ಹಾಲು ತಂದಿದ್ದು ಅಷ್ಟೇ ಅಲ್ಲ, ಅವನ ಜೊತೆ ಭೇಟಿಗೆ ಬಂದ ಎಲ್ಲರನ್ನೂ ಸತ್ಕರಿಸಿದ್ದಾನೆ.
ಆ, ನಮಸ್ಕಾರ. ಮತ್ತೆ ಆ, ನಾವು ಹುಲಜಂತಿ ಮಾಳಿಂಗರಾಯರ ಬಗ್ಗೆ ಒಂದು ಮಾ- ಆ, ನಾವು ಭಕ್ತರಿದೀವಿ.
ನಮಸ್ಕಾರ.
ಅದಕ್ಕೆ ಅವರು ಒಂದು ಕೆಲಸ ಕಾರ್ಯಗಳು ಮತ್ತು ಜಾತ್ರೆ ಹೆಂಗ ಆಗ್ತದ ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಟ್ರ ಚಲೋ ಆಗ್ತದ್ರಿ ನಮ್ಗೆ.
ಇದು ಹುಲಜಂತಿ ಕ್ಷೇತ್ರ ಮಾಳಿಂಗರಾಯ.
ಹ್ಞೂ.
ಇವರು ದ್ವಾಪರ ಯುಗದಲ್ಲಿ ಮಾನವರು ಗುರುವಿನ ಸೇವಾ ಶಿರಡೋಣ ಮಠದಾಗ ಸೇವಾ ಮಾಡ್ತಿದ್ರು.
ಹ್ಞೂ.
ಬೀಜ ಗುಂತಿ ಮೇಲೆ ಕುರುಗಳು ಕಾಯ್ತಿದ್ರು. ಅವಾಗ ಶಂಕರ ಪಾರ್ವತಿ ಬಂದು ಅವರು ವರವು ಕೊಟ್ಟಿದಾರ. ವರ್ಷಿಗೊಮ್ಮೆ ದೀಪಾವಳಿ ಹಬ್ಬಕ್ಕೆ ನಿಮಗ ಮುಂಡಾಸ ಆಯಾರ ಮಾಡ್ತೇವೆ ಅಂತ ಹೇಳಿ ಅವರು ಶಂಕರ ಪಾರ್ವತಿ ಬಂದು ವರವು ಕೊಟ್ಟಿದಾರ.
ವರ್ಷಕ್ಕೆ ಒಂದ್ಸಲ ಒಟ್ಟು ಇಲ್ಲಿ ಬಂದು ದೀಪಾವಳಿ ದಿನ ರಾತ್ರಿ, ಅಮಾವಾಸ್ಯೆ ದಿನ ರಾತ್ರಿ ಮುಂಡಾಸ ಮಾಡಿ ಹೋಗ್ತೈತೆ, ವರ ಕೊಟ್ಟಾರ್ರಿ. ಆ ಮುಂಡಾಸ ಮಾಡೋದು ನಾವು ಎಲ್ಲಾ ಭಕ್ತರಾಗಿ ಅದನ್ನ ನೋಡ್ಬೋದನ್ರಿ? ನಾವು ನೋಡ್ಬಾರ್ದ್ರಿ?
ಭಕ್ತರ ಮುಂಜಾನೆ ಎದ್ದು ಕಿರಣ ಭಕ್ತರು ಎಲ್ಲಾರು ಬಂದು ದರ್ಶನ ಮಾಡ್ತಾರ. ಭಂಡಾರ, ಕಾಯಿ ಕಪ್ಪರ, ಖಾರಿಕ ಕೊಬ್ಬರಿ ಹಾರಿಸಿ ಎಲ್ಲಾರು ದರ್ಶನ ಮಾಡಿ ಹೋಗ್ತಾ ಇದ್ದಾರೆ.
ಹ್ಞೂನ್ರಿ.
ಅಂಡ ಸಂಜೆ ನಾಲ್ಕು ಗಂಟೆಗೆ ಏಳೂರು ಪಾಲಿಕೆ ಬಂದು ಭೇಟಿ ಆಗ್ತವೆ. ಸಿದ್ಧರು ನಮ್ಮ ಶಿವನೋಡಿ ಮಾಡ್ತಿದಾರ. ಮುಂದಿನ ಹನ್ನೆರಡು ವರ್ಷ, ಹಿಂದಿನ ಹನ್ನೆರಡು ವರ್ಷ ಸಿದ್ಧ ಹೇಳ್ತಾ ಇದಾರೆ.
ಹೌದ್ರಿ, ಹ್ಞೂನ್ರಿ.
ಯಾಕಲ್ರಿ?
ಹ್ಞೂನ್ರಿ, ಅದು ಬೆಟ್ಟಿ ಅದು ಬೆಟ್ಟಿ ಆಗ್ಬೇಕಂದ್ರ ಅಲ್ಲಿ ವ- ವ- ಇದು ನ- ನೀರಿನ ಒಳಗೆ ಆಗ್ತದಲ್ರಿ?
ನೀರಿನೊಳಗೆ ಇಲ್ಲಿ ಹಾಲು ಒಳತ್ತೇಳಿ ನೀ ನೀರ್ ಐತ್ರಿ.
ಆ ಹಾಲಲ್ಲಿ ನೀರು ಒಳಗ ಏಳೂರು ಪಾಲ್ಕಿ ಮತ್ತು ಗುರು ಶಿಷ್ಯರ ಭೇಟಿ ಅಲ್ಲಿ ಆಗೋದು.
ಹಾ, ಏಳೂರು ಪಾಲಿಕೆ ಬಂದು
ಅದು ಭೇಟಿ ಆದ್ಮ್ಯಾಗೆ ಮತ್ತೆ ಇನ್ನು ಜಾತ್ರೆ ಮುಂದಿನ ಪ್ರಮಾಣದಲ್ಲಿ ಮುಂದೆ ಇದು ಆಗ್ತದ್ರಿ.
ಬಂದ್ ಮುಡಿ ಆಗ್ತಾರೆ.
ಹಾ.
ಭೇಟಿ ಶುರುವಾತಿಗೆ ಶಿಡಾಣ ಶಿಲವಂತಿ, ಶಿಡಾಣ ಬೀರಪ್ಪ, ಆದ ನಂತರ ಸೊನ ಇಟ್ರವ ಜರಂಕಲಿ ಬೀರಪ್ಪ ಭೇಟಿ ಆಗ್ತೈತಿ.
ಹಾ. ಹಾ.
ಆ ನಂತರ ಉಟಿಗಿ ಬ್ರಹ್ಮದೇವರ, ಆ ನಂತರ ಜ ಕಸಗಿ ಬರಗಾಲ ಸಿದ್ಧ, ಆ ನಂತರ ಗುರು ಹೊನೂರ್ ಸಿದ್ಧನ ಭೇಟಿಯಾಗಿ ಎಲ್ಲಾರು ಬಂದು ಇಲ್ಲಿ ಸಿದ್ಧರು ಶಿವನೋಡಿ ಮಾಡಿ ಬಂದು ಎಲ್ಲಾರು ಕುಂಡಿರ್ತಾರೆ.
ಹಾ.
ಆ ನಂತರ ಆರತಿ ಮಾಡ್ತಾರೆ.
ಬರಗಾಲ ಸಿದ್ಧರು ಬಂದ್ರ ನಮ್ಗೇನು ಇದು ಏನಿಲ್ಲಲ್ರಿ. ಒಂದ್ಸಲ ನಾವು ಕೇಳಿದೀವು, ಬಾಯಿಲಿ ಕೇಳಿದೆವು, ಬರಗಾಲ ಸಿದ್ಧ ಬಂದದಕ್ಕೆ ಒಂದ್ಸಲ ಆ, ಪಾಲ್ಕಿ ಬಂದದಕ್ಕೆ ಬರಗಾಲ ಬಿದ್ದದ ಅಂತೇಳಿ.
ನೋಡ್ರಿ, ಅತಾರ ಬರಗಾಲ ಸಿದ್ಧವ ಒಂದ್ ಸಾಮಾನ್ಯ ವ್ಯಕ್ತಿ ಅಲ್ಲ.
ಹಂಗೇನಿಲ್ರಿ. ಹಾ.
ಇಲ್ಲಿ ಬೆಳಗ್ಗೆ ಸಿದ್ಧ ಈಗ ನಮ್ಮ ಯಾನ ಇಂಗ್ಲಿಗಳು ಅಂತವ್ರು ಅದಾರಲ್ಲ, ಅವ್ರು ಹೊಲ ಇವು ಬೆಳಗ್ಗೆಯಿಂದ ಬೆಳಗ್ಗೆ ಆ ಒಂದು ಹೊಲದಾಗ ಮುಳ್ಳ ಕಡಿತಿದ್ರು, ಆಳುಗಳು ನೂರಾರು ಆಳುಗಳಿದ್ದು.
ಹೌದ್ರಿ. ಹ್ಮ್.
ಆ ಬರಗಾಲ ಸಿದ್ಧ ಅಂದ್ರೆ ಅವ ಬರಗಾಲ ತಿರುಗ್ತಿದ್ದ.
ಹಾ.
ಅವರು ಅವಾಗ ಅವನಿಗೆ ಬರಗಾಲ ಸಿದ್ಧ ನಿಂದೆ ಮಾಡಿದ್ರು.
ಹಾ.
ಅದು ಬರಗಾಲ ಸಿದ್ಧ, ನೀ ಬರಗಾಲ ತಿರುಗ್ತಿ, ಬಹಳ ಸತ್ಪುರುಷ ಇದ್ದಿ, ಈ ಮುಳ್ಳು ಹೆಂಟಿ ಮೇಲೆ ನಿಂದ ಬಂದಾಗ ಬರಗಾಲ ಸಿದ್ಧ ಮುಳ್ಳು ಹೆಂಟ ತುಳಿದು ಎಲ್ಲ ನಾಶ ಮಾಡಿ ಹೋದ.
ಹಾ. ಹಾ. ಹಾ.
ಅವಾಗ ಅವ್ರು ಏನ್ ಕೇಳಿದ್ರು, ಬರಗಾಲ ಸಿದ್ಧ ನಿನ್ನ ಕಾಲು ಉರಿತಿರ್ಬೇಕಲ್ಲ ಅಂದ್ರು.
ಹಾ.
ನನ್ನ ಕಾಲು ಉರಿಯಾಗ ನೀನು ಮರಿ ಮನಿ ಉರಿತ ಅಂತ ಹೇಳ್ದ.
ಹಾ.
ಹೋಗಿ ನೋಡ್ರಿ, ಅವನ ಮನಿ ಮನಿ ಉರಿತಿದ್ದು.
ಹಾ.
ಇಂಥ ಸತ್ಪುರುಷ ದೊಡ್ಡ ಪುರುಷರಿದ್ರು.
ಪೌಢ ಪುರುಷರೇ ಯಾರು ಇಲ್ಲಿ ಬಂದು.
ಆ ನಂತರ ಇದೇ ಹಿರಮಳ ಬಾವಿಗೆ ಹೋಗಿ ಬಾವಿ ಹೊಡಿತಿದ್ರು. ಆ ಬಾವಿಗೆ ನೀರು ಕೊಟ್ಟಿದಾರ.
ಹ್ಮ್.
ಇನ್ನ ಇನ್ನ ಆದ್ರೆ ನೀರ ಜೋಡ ಎರಡು ಮಟ್ಟಿ ನಡಿತೀವು.
ಹ್ಮ್.
ಹಿಂಗ ಎಷ್ಟೋ ನೀರು ಬಳ್ಳಾರ್ದೆ ಸರ್ಲಾರ್ದೆ ಬಾವಿ ನೀರು ಕೊಟ್ಟಾರ.
ಹ್ಮ್.
ಆ ನಂತರ ಸೊಲ್ಲಾಪುರ ಸಿದ್ದರಾಮೇಶ್ವರ ಅಲ್ಲಿ ಕೆರೆ ಹೊಡಿತಿದ್ರು, ಅಲ್ಲಿ ನೀರು ಇದ್ದಿತ್ತಲ್ಲ, ಅಲ್ಲಿ ಹೋಗಿ ಸೊಲ್ಲಾಪುರ ಸಿದ್ದರಾಮೇಶ್ವರ ನೀರು ಕೊಟ್ಟು ಆ ನಂತರ ಕಸ್ಕಿಗೆ ಆ ನಾಡಕ್ ಹೋಗಿದ್ದಾನ.
ಹಾ. ಹ್ಮ್.
ಇಂತ ಅಂತ ಸತ್ಪುರುಷ ಬರಗಾಲ ಸಿದ್ದಿದ್ದ.
ಹಾ. ಈ ಕ್ಷೇತ್ರ ಈ ಕ್ಷೇತ್ರದ ಭಕ್ತಾದಿಗಳು ಮಹಾರಾಷ್ಟ್ರ ಮತ್ತು ಕರ್ನಾಟಕದಿಂದ ಮತ್ತು ಆಂಧ್ರ ಪ್ರದೇಶದಿಂದನೂ ಬಹಳ ಜನ ಬರ್ತಾರ. ಅವ್ರಿಗೆಲ್ಲಾ ಒಳ್ಳೇದೇ ಆಗಿದೆ. ಆ ಇಲ್ಲಿ ಈ ದೇವರಿಗೆ ನಡ್ಕೊಳೋದ್ರಿಂತ್ರ, ಮಾಳಿಂಗರಾಯ ನಡ್ಕೊಳೋದ್ರಿಂತ್ರ ಎಲ್ಲಾರ್ದು ಜೀವನ ಸುಖವಾಗಿ ನಡೀತಿದೆ. ಹಾಗಾಗಿ ನಾ- ಕರ್ನಾಟಕ, ಮಹಾರಾಷ್ಟ್ರ ತಾವ್ ಎಲ್ಲೆಲ್ಲೆಲ್ಲ ಇದ್ರೆ ಈ ಕ್ಷೇತ್ರಕ್ಕೆ ಒಂದ್ಸಲ ಬಂದು ಭೇಟಿ ಕೊಟ್ಟು ಹೋದ್ರ ಒಳ್ಳೇದಾಗತ್ತ.
ಎಲ್ಲಾರು ಭಕ್ತರು ನೋಡ್ರಿ, ಈ ಮಾಳಿಂಗರಾಯ ಎಲ್ಲಾ ಭಕ್ತಾದಿಗಳಿಗೆ ಏನ ಬೇಡದೆ ಬೇಕಾದ್ದೇ ಕೊಟ್ಟಿದ್ದಾನವ.
ಬೇಡ್ದಂಗೆಲ್ಲ.
ಭಕ್ತ ಅವನ ಮೇಲೆ ನಂಬಿಕೆ ಇಟ್ಟಿದ್ದವನಿಗೆ ಅವರಿಗೆ ಆರು ತಾಸು ರಾತ್ರಿ ಒಳಗೆ ಸಾಕಿರಾಗ್ತಾನ.
ಹೌದ್.
ನಂಬಿ ನಡೆದವನಿಗೆ ಅವನ ಹೆಸರು ಧ್ಯಾನ ಮನೆ ಧ್ಯಾನ ಮಾಡಿದ್ರೆ ಸಾಕಿರಾಗ್ತಾನ.
ಹ್ಮ್. ಹಾ. ನ- ನಮಸ್ಕಾರ, ಈ ಮಾಹಿತಿ ನೀಡೋದಕ್ಕೆ ಧನ್ಯವಾದಗಳು.
ನಮಸ್ಕಾರ, ನಮಸ್ಕಾರ, ಧನ್ಯವಾದ.
ನಮಸ್ತೆ, ನಮಸ್ತೆ. ನಮಸ್ತೆ.